ಜಾಯಿಂಟ್ ಪೇನಿಗೆ ಮೂಗ್ ಕಟ್ಟತ್ತಲ್ಲ, ಒಳ್ಳೆ ಎಳಿಬೇಕು, ಮೂಗ್ ಬ್ಲಾಕ್ ಆಗೋದು, ಮೈಗ್ರೇನು, ಡಸ್ಟ್ ಅಲರ್ಜಿ, ಒಳ್ಳೆ ಮಸಾಜಿಗೆ, ಗಂಟು ನೋವಿಗೆ ಭಾರಿ ಚಂದ.
ಏ ಮೂಗು ಬ್ಲಾಕ್ ಆದ್ರೆ ಪೈಪ್ ಹಾಕುವ. ಇದಕ್ಕೆ ಎಷ್ಟು ಪೈಸೆ?
50.
ಫ್ರೀ ಇಲ್ಲ.
ಇದು ಗ್ಯಾಸ್ಟ್ರಿಕ್ಕಿಗೆ, ಎಸಿಡಿಟಿ, ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಹುಳಿ ತೇಗು ಎಲ್ಲದೂ ಕೂಡ ಊಟ ಆದ ನಂತರ ಚೂರು ಕೈಗೆ ಹಾಕಿ ಬಾಯಿಗೆ ಹಾಕಿ, ಇಮಿಡಿಯೇಟ್ ಗ್ಯಾಸ್ಟ್ರಿಕ್ ಕ್ಲಿಯರ್.
ಕೊಟ್ಟ ಮೇಲೆ, ದುಡ್ಡು ಕೊಟ್ಟ ಮೇಲೆ ಫ್ರೀ ಅಂತ ಕೊಡಿ.
ಮಕ್ಕಳಿಗೆ ಕೂಡ ಕೊಡಿ, ಪ್ರಿಸರ್ವೇಟಿವ್ ಸಮೇತ ಯೂಸ್ ಮಾಡೋದಿಲ್ಲ. After food any time use ಮಾಡಿ.
ಈ ಆಫ್ಟರ್ ವಾಸನೆ
ನೈಟ್ ಮಲಗುವಾಗ ಉಗುರು ಸುತ್ತಿಗೆ ಯೂಸ್ ಮಾಡಿ.
ನೋಡಿ,
ತಲೆನೋವಿದ್ರೆ ಜಸ್ಟ್ ಅಪ್ಲೈ ಮಾಡಿ, ಗೊತ್ತಾಯ್ತು, ಅದು ಉರಿತದೆ, ಸ್ಟ್ರಾಂಗ್ ಐತೆ.
ಇದು ನೋಡಿ,
ಇದರಲ್ಲಿ ಸೆಪ್ಟಿಕಲ್ ಆಗಿರುತ್ತಲ್ಲ, ನೈಟ್ ಮಲಗುವಾಗ ಯೂಸ್ ಮಾಡಿ. ಮತ್ತು ಮಾರ್ನಿಂಗ್ ಎದ್ದೇಳುವಾಗ ಉಂಟಲ್ಲ, 100% ರಿಸಲ್ಟ್ ಸಿಗುತ್ತೆ, ಅಷ್ಟು ಬೆನಿಫಿಟ್ ಇದೆ.
ಅದು ಸಿಗದು ತೊಂದರೆ ಇಲ್ಲ, ಹಾಕ್ಬಾರ್ದು, ಗುಣ ಆಗ್ಬೇಕು ಒಟ್ಟು ನೋವು ನೋವಿರುವಾಗ ಗುಣ ಆಗ್ಬೇಕು, ಬಾಕಿ ಸಮಯದಲ್ಲಿ ಸಮಸ್ಯೆ ಇಲ್ಲ.
ಸ್ವಲ್ಪ ಸೇಫ್ಟಿ ಮಾಡಿ. ಈ ನೀರಿಗೆ ಬಟ್ಟೆ ಸೋಪು ಅಂಥ ಟೈಮಲ್ಲೆಲ್ಲ ಸ್ವಲ್ಪ, ಕೆಲವರಿಗೆ ಬಟ್ಟೆ ಸೋಪಿಂದ ಬರ್ತದೆ, ಕೆಲವರಿಗೆ ಗದ್ದೆ ಕೆಲಸಕ್ಕೆ
ಹಾ, ನಾವು ಗದ್ದೆ ಕೆಸರದಲ್ಲಿ ಕಾಲೆಲ್ಲ ಕಾಣುದಿಲ್ವ ನಮಗೆ, ಅದೆಲ್ಲ ಏನಾಗುದಿಲ್ಲ, ಅದೇ ಆದ್ರೆ
ಆಗ ಅದಕ್ಕೆ ಅದರಿಂದನೇ ಬರುವಂಥದ್ದು ಕೆಲವರು. ಇದು ರೂಮ್ ಫ್ರೆಶ್ನರ್ ಸರ್, ಗಂಧದ ಪರಿಮಳ ನೋಡಿ. ಮನೆಗೆ bedsheet, rug, curtain, sofa set, bed, bedroom, ಕಾರಿಗೆ, ಎಸಿಗೆ, ಕಬರ್ಡಿಗೆ, ಬಟ್ಟೆಗೆ ಎಲ್ಲ ಕಡೆ ಯೂಸ್ ಮಾಡಿ. ಬೆಗರ್ಸಲೆ, ಕಜ್ಜಿ ತುರಿಕೆಗೆಲ್ಲ ಒಳ್ಳೇದು, ಅಲರ್ಜಿಗೆಲ್ಲ ಭಾರಿ ಒಳ್ಳೇದು. ಮೂರು ಮಿಕ್ಸು, ನೋನಿ, ಅಲೋವೆರಾ, ಕಹಿಬೇವು ಸರ್. ಇದು ಗೋಟ್ ಮಿಲ್ಕ್ ಸೋಪ್, ಆಡಿದ ಮಿಲ್ಕ್ ಸೋಪ್. ಕೆಲವೊಬ್ಬರಿಗೆ ಆರ್ಟಿಫಿಷಿಯಲ್ ಕಲೆಗಳಿದ್ರೆ, ರಫ್ ಸ್ಕಿನ್ನಿಗೆ, ಸೆನ್ಸಿಟಿವ್ ಸ್ಕಿನ್ನಿಗೆ, ಡ್ರೈ ಸ್ಕಿನ್ನಿಗೆ, ಸ್ಕಿನ್ ಸಾಫ್ಟ್ ಆಗಲಿಕ್ಕೆ, ಸ್ಮೂತ್ ಬರಲಿಕ್ಕೆ, ಮಾಯ್ಶ್ಚರೈಸ್ ಆಗಲಿಕ್ಕೆ ಒಳ್ಳೆ ಆಗುತ್ತೆ milk soap sir, goat milk. ಹಾಗಾಗಿ ಇಲ್ಲಿದೆ ನೋಡಿ ಫ್ರಾಗ್ರೆನ್ಸ್ ಕೂಡ. ಇದು ಶುಗರಿಗೆ ಡಯಾಬಿಟಿಕ್ ಕಷಾಯ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ, ಈವ್ನಿಂಗ್ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಯೂಸ್ ಮಾಡೋದು. ಅಮೃತ ಬಳ್ಳಿ, ಅಶ್ವಗಂಧ, ಶುಂಠಿ, ನೇರಳೆ ಬೀಜ, ಅಘನಾಶಿನಿ ಇಂಥ ಕಂಟೆಂಟ್. ಪ್ರಿಸರ್ವೇಟಿವ್ ಸಮೇತ ಯೂಸ್ ಮಾಡೋದಿಲ್ಲ ಸರ್, ಅಷ್ಟು ಪ್ಯೂರಿಟಿ ಇದೆ. ಕಂಟಿನ್ಯೂ ಯೂಸ್ ಮಾಡಿದ್ದೆ ಹೋದಾದ್ರೆ 100% ರಿಸಲ್ಟ್ ಸರ್, ಅಷ್ಟು ಬೆನಿಫಿಟ್ ಇದೆ. ಮತ್ತು ಒಂದು ಪ್ರಾಬ್ಲಮಿಗೆ ಅಂತ ಕೊಂಡೋದ್ರು ಕೂಡ 10 ಪ್ರಾಬ್ಲಮಿಗೆ ಸೊಲ್ಯೂಷನ್ ಇದೆ ಸರ್, ಅಷ್ಟು ಬೆನಿಫಿಟ್ ಇದೆ. ಕೆಲವರಿಗೆ ಸುಸ್ತು, ನಿದ್ರೆ ಸರಿಯಾಗಿ ಬರೋದಿಲ್ಲ, ವೀಕ್ನೆಸ್ಸು, ಸಂದು ವಾತ, ತುಂಬ ಪ್ರಾಬ್ಲಮಿಗೆ ಒಳ್ಳೇದು ಸರ್.
ಇದು ಜಾಸ್ತಿ.
ಗ್ಯಾಸ್ಟ್ರಿಕ್ ಊಟ ಆದ ನಂತರ ಚೂರು ಕೈಗೆ ಹಾಕಿ ಬಾಯಿಗೆ ಹಾಕಿ, ಇಮಿಡಿಯೇಟ್ ಗ್ಯಾಸ್ಟ್ರಿಕ್ ಕ್ಲಿಯರ್, ಒಳ್ಳೆ. ಇದು onion oil, hair fall, dandruff, heat control, sun damage, grey ಹೇರಿಗೆ ಒಳ್ಳೆ ಆಗುತ್ತೆ. ಕೆಲವರಿಗೆ ನೈಟ್ ನಿದ್ರೆ ಬರೋದಿಲ್ಲ, ಹೀಟು, ಸ್ವಲ್ಪ ತಲೆಗೆ ಹಾಕಿ ಮಸಾಜ್ ಮಾಡಿ ಮಲಗಬೇಕು, ಒಳ್ಳೆ ನಿದ್ರೆ ಕೂಡ ಬರುತ್ತೆ. ಹೀಟಿಗೆ ಒಳ್ಳೇದು, ಪಿತ್ತಕ್ಕೆ ಒಳ್ಳೆ ಆಗುತ್ತೆ ಸರ್.
ಎಷ್ಟು?
100 ಸರ್,
ಇದು ಬೇಕು ಗ್ಯಾಸ್ಟ್ರಿಕ್ ಆಗ್ತದೆ, ಒಳ್ಳೆ ಗ್ಯಾಸ್ಟ್ರಿಕ್ಕಿಗೆ.
ಒಳ್ಳೆಯದೆ ಗ್ಯಾಸ್ಟ್ರಿಕ್. ಮಕ್ಕಳಿಗೆ ಕೂಡ ಕೊಡಿ, ಪ್ರಿಸರ್ವೇಟಿವ್ ಸಮೇತ ಯೂಸ್ ಮಾಡೋದು.
ಸರ್ ಬನ್ನಿ, ತಲೆನೋವು, ಕಾಲು ನೋವು, ಮಂಡಿ ನೋವು, ಜಾಯಿಂಟ್ ಪೇನಿಗೆ ಔಷಧಿ. ಸರ್, ಜೇನುತುಪ್ಪ ಕೊಡ, ಪ್ಯೂರ್ ಜೇನುತುಪ್ಪ. ತೀರ್ಥಹಳ್ಳಿ ಕಾಡು ಜೇನು ಬರ್ತದೆ, ಕಾಡಲ್ಲಿ ಸಣ್ಣ ಜೇನು ಸರ್. ಕೆಜಿ ಬರುತ್ತೆ 400 ರುಪೀಸ್ ಸರ್. 10ರಿಂದ 10 ವರ್ಷ ತನಕ ಎಕ್ಸ್ಪೈರಿ ಡೇಟ್ ಇಲ್ಲ. ಎಕ್ಸ್ಪೈರಿ ಡೇಟ್ ಜೇನುತುಪ್ಪ ಒಂದೇ. ಕೊಡಿ ಸರ್, ಪ್ಯೂರ್ ಜೇನುತುಪ್ಪ ಸರ್. ಸರ್, ಅರ್ಧ ಕೆಜಿ, ಕಾಲು ಕೆಜಿ ಎಲ್ಲ ನಿನ್ನೆನ ಖಾಲಿ ಆದವು. ಇದು ತೀರ್ಥಹಳ್ಳಿ ಇನ್ನೊಂದು ಇಷ್ಟಿದೆ ಅಷ್ಟೇ, ಮತ್ತೆ ಸಾಯಂಕಾಲ ಬರುತ್ತೆ. ಬರೀ ಕೆಜಿ ಹೋಗ್ತಾ ಇದೆ ಒಂದು. ಕೊಡಲ ಸರ್?
ಲಾಸ್ಟ್ ಲಾಸ್ಟ್ ಇದು.
ಸರ್, ಇದು ಕಾಲು ನೋವು, ಮಂಡಿ ನೋವು, ಜಾಯಿಂಟ್ ಪೇನಿಗೆ ಔಷಧಿ. ಹಚ್ಚಲ್ಲ ಒಂದು ಬಾಡಿ ಸ್ಮೆಲ್ ನೋಡಿ, ಶೀತ ಕ್ಲಿಯರ್ ಆಗುತ್ತೆ. ಒಂದು ಸರಿ ಮುಚ್ಚಿ, ಮೂಗು ಮುಚ್ಚಿ, ಜೋರಾಗಿ ಎಳಿಬೇಡಿ, ಮೆಲ್ಲ ಕೆಳಗೆ ಎಳೀರಿ. ಹೆಡ್ಡೇಕು, ಮೈಗ್ರೇನು, ಸೈನಸ್, ಒಂದ್ಸರಿ ಮುಚ್ಚಿ ನೋಡಿ, ಶೀತ ಕ್ಲಿಯರ್ ಆಗುತ್ತೆ. ಏನಾಗಲ್ಲ, ಬನ್ನಿ, ತಗೊಬನ್ನಿ, ಬನ್ನಿ. ಒಂದ್ಸರಿ ಮುಚ್ಚಿ, ಕಣ್ಣು ಮುಚ್ಚಿ, ಮೆಲ್ಲ ಕೆಳೀರಿ. ಅಟ್ಟೆ ಸ್ಪಾಟ ಹೋಗುತ್ತೆ ಸರ್ ತಲೆನೋವು. ಹೆಡ್ಡೇಕು, ಮೈಗ್ರೇನು, ಸೈನಸ್, ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಹಲ್ಲು ನೋವು, ಹಲ್ಲು ನೋವು ಯೂಸ್ ಮಾಡ್ಬೋದು. ಇದು ಹಚ್ಕೊಳಕ್ಕೆ ಇದೆ ರೋಲ್ ಕೈ ಕೊಡಿ. ತಲೆನೋವು, ಕಾಲು ನೋವು, ಮಂಡಿ ನೋವು, ಜಾಯಿಂಟ್ ಪೇನಿಗೆ ಹಚ್ಕೊಳಕ್ಕೆ 100 ರುಪೀಸ್ ಸರ್ ಇದು ರೋಲ್. ಏನಾಗಲ್ಲ, 100 ರುಪೀಸ್ ಇದು. ತಲೆನೋವು ದಿವಸ ಸರ್ ಹಚ್ಚೋದು ಇಲ್ಲಿ, ಇಲ್ಲಿ, ಇಲ್ಲಿ. ಕೆಮ್ಮು, ಶೀತ, ಕಫ ಗಂಡು ಮಕ್ಳಿಗೆ ಇಲ್ಲಿ, ಹೆಣ್ಮಕ್ಳಿಗೆ ಬ್ಯಾಕ್ ಸೈಡ್. ಹಲ್ಲು ನೋವಿದ್ರೆ ಹಲ್ಲು ನೋವಿಗೂ ಯೂಸ್ ಮಾಡ್ಬೋದು. Ayurvedic medicine, no side effect.
ಓಚು ಓಚು ಅದ್ರ ಇಸ್ಕೋ ಶುಂಠಿ ಅದ್ರ.
सर्दी दुकानदार एक मिनट का सिर दर्द चले जाए सर.
ಯಾವ್ದ್ರದ್ದು?
9ರದ ಎಣ್ಣೆ ಹಾಕಿ ಮಾಡಿರೋದು ಆಯುರ್ವೇದಿಕ್ ಮೆಡಿಸಿನ್, ಅಂಜನ್ ಆರ್ಗಾನಿಕ್ ಅಂತ ಶಿವಮೊಗ್ಗ. ಇಲ್ಲಿ ಸೈನಸ್ ಕ್ಲಿಯರ್ ಆಗುತ್ತೆ. ಇಲ್ಲಿ ಮೈಗ್ರೇನ್ ಇರುತ್ತೆ, ನಡುವೆ ಕಫ ಇರುತ್ತೆ. ಕಫ ಕ್ಲಿಯರ್ ಆಟೋಮೆಟಿಕ್ ತಲೆನೋವು ಹೋಗುತ್ತೆ. ಈ ರೋಲ 100 ರುಪೀಸ್ ಸರ್. ಇದು ಬಂದು 350 ರೂಪಾಯಿ. ಎರಡು ಸೆಟ್. ಇದು ಖಾಲಿ ಆಯ್ತಾ ನೋಡಿ, ಒಂದು ಬಟ್ಟೆ ಹಿಡ್ಕೊಂಡು ಓಪನ್ ಮಾಡಿ, ಇದ್ರಾಗಿರೋ ಲಿಕ್ವಿಡ್ ಹಾಕಿ ಮತ್ತೆ ಯೂಸ್ ಮಾಡಿ. ಯೂಸ್ ಟು ಕ್ಯಾರಿ. 10 ವರ್ಷ ತನಕ ನೋ ಎಕ್ಸ್ಪೈರಿ ಡೇಟ್. ಎರಡು ಬರುತ್ತೆ 400 ರುಪೀಸ್. ಇದು ಬಂದು 100 ರುಪೀಸ್. ರೋಲನ್ ತಲೆನೋವು ಇದ್ರೆ ಸರ್, ಇಲ್ಲಿ, ಇಲ್ಲಿ, ಇಲ್ಲಿ ಹೆಡ್ಡೇಕಿದ್ರೆ, ಕೆಮ್ಮು, ಶೀತ, ಕಫ ಗಂಡು ಮಕ್ಳಿಗೆ ಇಲ್ಲಿ, ಹೆಣ್ಮಕ್ಳಿಗೆ ಬ್ಯಾಕ್ ಸೈಡ್ ಬೆನ್ನಿಗೆ. ಕಾಲು ನೈಟ್ ಹಚ್ಕೊಳ್ಳಿ, 10 ನಿಮಿಷ ಬಿಡಿ, ಮತ್ತೊಂದ್ಸರಿ ಹಚ್ಕೊಳ್ಳಿ. ಬೆಳಗ್ಗೆ ಸ್ನಾನಕ್ಕೆ ಹೋದ ಬಿಸಿ ಬಿಸಿ ಕಾಲು ನೋವು ಇದ್ರೆ. ಸೊಂಟ ನೋವಿದ್ರೆ ನೈಟ್ ಹಚ್ಕೊಳ್ಳಿ, 10 ನಿಮಿಷ ಬಿಡಿ, ಮತ್ತೊಂದ್ಸರಿ ಹಚ್ಕೊಳ್ಳಿ. ಬೆಳಗ್ಗೆ ಎದ್ದು ಒಂದು ಚೊಂಬಲ್ಲಿ ನೀರು ತೊಗೊಂಡು ಶಾಖ ಕೊಡಿ, ಇಲ್ಲ ಹಾಟ್ ವಾಟರ್ ಮೇಲೆ ಶಾಖ ಕೊಡಿ. ಶಾಖ ಕೊಟ್ಟಾದ್ಮೇಲೆ ಸ್ನಾನ ಮಾಡಿ. ಹಲ್ಲು ನೋವು ಇದ್ರೆ ಏನಿಲ್ಲ, ಒಂದು ಹತ್ತೆಲ್ಲ ತಿರ್ಕೊಂಡ್ಬಿಟ್ರೆ ಸಾಕು, ಕೆಟ್ಟ ರಕ್ತ ಎಲ್ಲ ಹೊರಬಿಡುತ್ತೆ, ಹುಳ ಸಾಯ್ತು. ಹಿಂಗೆ ಕೈಗೆ ಹಚ್ಚಿ ಸ್ಮೆಲ್ ನೋಡಿ.